ಎಲ್ಲ ಸದಸ್ಯರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜೆ ಸಿನ ಕುಟುಂಬದ ಸದಸ್ಯರೇ, ಆತ್ಮೀಯರೇ, ಬಂಧುಗಳೇ, ಈಗಾಗಲೇ ಸಮಯನೂ ಭಾಳ ಭಾಳ ಆಗಿದೆ. ನಮ್ಮ ಮುಸ್ಲಿಂ ನಂದಿಹಳ್ಳಿ ಅವರು ಬೇರೆ ಹೇಳಿದ್ರು, ನಾಲ್ಕೈದು ಜನ ಇದ್ರು, ಬಿಡಬೇಕಾದ್ರೆ ಅನ್ಕೋತಿದ್ರು. ಈಗ ಹಿಂದೆ ಅವ್ರು ನೋಡ್ತಿದ್ರೆ ಹಾಗಾಗಿ ತರಬೇತಿ ಮತ್ತೆ ಇಲ್ಲಿಯ ವ್ಯವಸ್ಥೆ ಇದೆಯಲ್ಲ, ನಾನು ಎಲ್ಲ ಕಾರ್ಯಕ್ರಮಗಳಲ್ಲಿ ಅಟೆಂಡ್ ಆಗ್ತೀನಿ. ನಾನು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಹುಡುಗರು, ನನ್ನ ಜೊತೆ ಇರ್ತಕ್ಕಂಥ ಕೆಲವರಿದ್ರು, ನಾವು ಜೆ ಸಿ ಸೇರಿ ಒಂದು ಘಟಕ ಮಾಡಿಸ್ಕೊಡಿ, ಮಾಡ್ಕೊಡ್ತೀವಿ ಅಂತ ಹೇಳಿ ಸವಿತಾ ಅವರು ಮಾಡಿಕೊಡ್ತಾರೆ. ಸವಿತಾ ಅವರು ಅದನ್ನ ಮಾಡಿಸಿದ್ರು. ಅವರು ಸ್ವಲ್ಪ ದಿವಸ ಮಾಡಿದ್ರು, ಒಂದು ವರ್ಷ ಇದ್ರು ಅಂತ ಕಾಣುತ್ತೆ. ಹಣ ನಮ್ಗೆ ತುಂಬಾ ಕಷ್ಟ ಆಗುತ್ತಿದ್ದು ಅಂದ್ರು. ಯಾಕಪ್ಪ ಅಂದ್ರೆ ನಮಗೆ ನಮ್ಮ ಕೆಲಸ ಯಾಕೆಂದ್ರೆ ಆ ಥರ ಟ್ರೈನಿಂಗು ಟ್ರೈನಿಂಗು ಅಲ್ಲಿ ಎಸ್ ಎಸ್ ಸಿ ಬರಲಿ, ಇಲ್ಲಿ ಇದಕ್ಕೆ ಮಾಡೋಣ ಬನ್ನಿ, ಅಲ್ಲಿ ಬ್ಯಾನರ್ ಇಟ್ಕೊಂಡು ಹೋಗ್ತಾನೆ ಇರ್ಬೇಕು ಇವರು. ಈ ಹೆಚ್ಚು ಈ ಸೌತ್ ಕೇಂದ್ರದಲ್ಲಿ ನಾನು ಈ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನೋಡ್ತೀನಿ. ಇಬ್ರು ಲೈನ್ ತಗೊಂಡೋದ್ರೆ ಒಂದು ಐದು ಕಿಲೋಮೀಟರ್ ಇಬ್ರು ನಾಲ್ಕು ಜನ ಹೋಗ್ತಾನೆ ಇರ್ತಾರೆ. ಸೆಂಟ್ರಲ್ ಒಂದಷ್ಟು ಬೇರೆ ಸಮಾಜದ ಒಂದು ಕಾರ್ಯಕ್ರಮಗಳಲ್ಲಿ ಹೋದಾಗ ಕೂಡ ನಮ್ಮ ತಂಗಳೆಲ್ಲ ಇದ್ದಾರೆ, ಕಾಸರಗೋಡು ಈ ಕಡೆ ಪುತ್ತೂರು ಸೈಡ್ ಹೋದಾಗ ನೋಡ್ತಾರೆ. ಹೋಗ್ತಾ ಇದ್ರೆ ಅವರು ಇಬ್ರು ಬಿಟ್ಟು ಮೂರನೇ ಬರೋದೇ ಇಲ್ಲ. ಆ ರೀತಿ ಜೆ ಸಿಯಲ್ಲಿ ನಿಮ್ಮ ಒಂದು ಸಿಸ್ಟಮ್ ಇದೆಯಲ್ಲ, ಇದನ್ನ ಕಲ್ತವರು ಸಣ್ಣ ಹುಡುಗರಿಂದ ನೀವು ಸೇರಿದ್ರೆ ಮುಂದಿನ ದಿವಸದಲ್ಲಿ ಎಲ್ಲದರಲ್ಲೂ ಒಂದು ಒಳ್ಳೆಯ ರೀತಿಯಲ್ಲಿ ಅವರು ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರಾಜಕೀಯವಾಗಿ ನಾವು ಈ ಜೆ ಸಿಯಲ್ಲಿ ಹೆಚ್ಚು ಮಾತಾಡಲ್ಲ, ಯಾಕೆಂದ್ರೆ ರಾಜಕಾರಣದಲ್ಲಿ ನಾವು ಇಷ್ಟು ವರ್ಷ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆಗಿದೆ, ಇಪ್ಪತ್ತ್ಮೂರು ವರ್ಷ ಒಂದೇ ಪಾರ್ಟಿಯಲ್ಲಿ. ಒಂದು ಜೆ ಸಿ ಐಗೆ ಸ್ಟಾರ್ಟಿಂಗ್ ಆಯಿತು, ಅದೇನೆಲ್ಲ ಫಸ್ಟಿಂದಲೂ ಇಪ್ಪತ್ತ್ಮೂರು ವರ್ಷ ಒಂದೇ ಪಾರ್ಟಿ. ಇತ್ತೀಚೆಗಷ್ಟೇ ನಾನು ಕಾಂಗ್ರೆಸ್ ಪಾರ್ಟಿ ಸೇರಿದ್ದು. ಆದರೆ ಹೆಚ್ಚು ಹೊತ್ತು ಇಷ್ಟು ಹೊತ್ತು ಕೂತು ಸಭೆ ಸಮಾರಂಭ ಇವೆಲ್ಲ ನಾವು ಕೂತ್ಕೊಂಡು ಮಾಡಿಲ್ಲ. ನಾವು ನಾವು ಏನು ಕೆಲಸ ಹೇಳ್ತಾರೋ ಮಾಡ್ತೀವಿ. ಅದನ್ನೆಲ್ಲ ಮಾಡಿರೋದು ಸುರೇಖ್ ಅವರು ನಮ್ಮ ಬಿ ಜೆ ಪಿಲಿ ಗಂಗಪ್ಪನವ್ರಿಗೆ ಚೆನ್ನಾಗಿ ಅಭ್ಯಾಸ ಆಗಿದೆ. ಸುರೇಖ್ ಅವರು ಒಂದು ದಿವಸ ನೋಡಿದೆ, ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಫ್ಲಾಗ್ ಬಿಚ್ಚಿಸಿ ಗಾಡಿ ಹಾಕೊಂಡು ಹೋಗ್ತಾ ಇವರು ಡೆಪ್ಟಿ ಮೇಯರ್ ಡೆಪ್ಟಿ ಮೇಯರ್ ಆಗಿದ್ರು ಅವಾಗ. ನಾನು ಸುಮ್ಮನೆ ಕಾಲು ಒಂಬತ್ತು ಗಂಟೆ ಆಗಿತ್ತು, ಯಾರು ಇವ್ರು ಯಾಕೆ ಇಷ್ಟೊತ್ತಲ್ಲಿ? ಆದರೆ ಅವರಿಗೆ ಆ ಜವಾಬ್ದಾರಿ ಇರುತ್ತೆ. ನಿಮ್ಮ ಜೆ ಸಿಯಲ್ಲಿ ಯಾವ ರೀತಿ ಜವಾಬ್ದಾರಿ ಇರುತ್ತೆ ಅದೇ ರೀತಿ ಅವರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಆ ಜವಾಬ್ದಾರಿನ ಅವರು ಆ ಜವಾಬ್ದಾರಿನ ಸಂಪೂರ್ಣವಾಗಿ ಇಲ್ಲಿಂದ ನಮ್ಮ ರೈಲ್ವೆ ಸ್ಟೇಷನ್ವರೆಗೂ ಅವರೇ ಹೋದ್ರು ಬಿಟ್ಟು ಎಲ್ಲ ಇಷ್ಟಿದೆ ಅಂತ ಲೆಕ್ಕ ತಗೊಂಡು ಹಾಗೆ ಜೆ ಸಿ I ಕುಟುಂಬ ಒಂದು ಕುಟುಂಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೆ ಸಿ ಐನ ಯಾಕೆ ಇಷ್ಟಪಡ್ತೀನಿ ಅಂದರೆ, ನೀವೆಲ್ಲ ಒಂದು ಮನೆಯ ಸದಸ್ಯರಾಗಿರ್ತೀರ. ಇಲ್ಲಿ ವರ್ಷಕ್ಕೊಬ್ಬರು ಅಧ್ಯಕ್ಷರಾಗ್ತೀರ. ಆದರೆ ಎಲ್ಲರೂ ಕೂಡ ಒಂದೇ ರೀತಿ ಒಂದೇ ಮನೋಭಾವ ಇರ್ತಕ್ಕಂಥ ಒಂದು ಮನೆಯ ಮನೋಭಾವ ಇರ್ತಕ್ಕಂಥವ್ರು ನೀವೆಲ್ಲ ಇದ್ದೀರಾ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ರಾಜಕೀಯವಾಗಿ ನಾವು ಇಲ್ಲಿ ಅಧಿಕಾರಕ್ಕೋಸ್ಕರ ಇಲ್ಲಿ ಆಸೆ ಪಡ್ತಕ್ಕಂಥದ್ದು ಅವಕಾಶ ಇದಲ್ಲ. ಇಲ್ಲಿ ವ್ಯಾಪಾರಸ್ಥರಿದ್ದಾರೆ, ಬಿಸ್ನೆಸ್ ಮಾಡೋರಿದ್ದಾರೆ, ರಾಜಕೀಯವಾಗಿದ್ದಾರೆ, ಎಲ್ಲರೂ ಇದ್ದೀರಾ. ಎಲ್ಲರಿಗೂ ಕೂಡ ಈ ಜೆ ಸಿ ಐನ ಒಂದು ಆ ಸಿದ್ಧಾಂತ ಅದನ್ನು ಅಳವಡಿಸ್ಕೊಂಡು ನೀವು ಈ ಜೆ ಸಿ ಐನ ಅಲ್ಲಿ ಜೊತೆಯಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಒಳ್ಳೇದಾಗಬೇಕು. ಅದೇ ರೀತಿ ವರ್ಷ ವರ್ಷ ಬರ್ತಕ್ಕಂಥವ್ರಿಗೂ ಕೂಡ ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಸವಿತಾ ರಮೇಶ್ ಚೆನ್ನಿಗೇಶ್ ಅವರು ಹೋದ ಬಾರಿ ಹೋದ ಬಾರಿ ಆಗಿರೋದು ಒಂದು ವರ್ಷ ಒಂದು ವರ್ಷದಲ್ಲಿ ಹೆಚ್ಚು ಅಚೀವ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿದರು. ಅದೇ ರೀತಿ ಎಲ್ಲರೂ ಕೂಡ ಇನ್ನೂ ಹೆಚ್ಚು ಮಾಡಬೇಕಾಗುತ್ತೆ. ನಾನು ಕಬಡ್ಡಿ ಅಸೋಸಿಯೇಷನ್ ಸೆಕ್ರೆಟರಿ ಆಗಿದ್ದೆ. ನಮ್ಮ ಗೆಲೆಟ್ ಸರ್ ಇದ್ದರು. ನ್ಯಾಷನಲ್ ಒಂದು ಟೂರ್ನಮೆಂಟ್ ಮಾಡಿದ್ವಿ ಇಲ್ಲಿ ಮಲ್ಲೇಶ್ವರಂ ಗ್ರೌಂಡಲ್ಲಿ. ಆಲ್ ಇಂಡಿಯಾ ಲೆವೆಲಲ್ಲಿ ಯಾರು ಕೂಡ ಆ ಥರದ ಒಂದು ವ್ಯವಸ್ಥೆ ಮಾಡಿರಲಿಲ್ಲ. ಅಲ್ಲಿ ಅಶ್ವಥ್ ನಾರಾಯಣ ಅವರು ಎಮ್ ಎಲ್ ಎ ಇದ್ರು. ಎಲ್ಲ ಥರದ ವ್ಯವಸ್ಥೆ, ಬರೋ ಪ್ಲೇಯರ್ಸ್ಗಳಿಗೆ ಒಳ್ಳೆ ಊಟ, ಅವ್ರಿಗೆ ಏನೇನು ಬೇಕು ಪ್ಲೇಯರ್ಸ್ಗಳು ಕಬಡ್ಡಿ ಪ್ಲೇಯರ್ ಗೊತ್ತಲ್ಲ ನಿಮಗೆ, ಈಗ ಪ್ರೋ ಕಬಡ್ಡಿ ಬೇರೆ ಆಗಿದೆ. ಆ ಮಾಡಿದಾಗ ಎಲ್ಲೇ ನಾವು ಮೀಟಿಂಗ್ ಹೋದ್ರು ಕೂಡ ಸ್ಟೇಟಲ್ಲಿ ಎಲ್ಲ ಸ್ಟೇಟಲ್ಲೂ ಕರೆಯೋದು ಕರೆಯೋದು. ನಾವು ಸೆಕ್ರೆಟರಿ ಹೋಗ್ತಾ ಇದ್ವಿ. ಈ ಜೆ ಸಿ ಐ ಅದೇ ರೀತಿ ಕಬಡ್ಡಿ ಅಸೋಸಿಯೇಷನ್ ಹೋದಾಗ ಒಂದ್ಸರಿ ಅದನ್ನ ಕೈ ಹೇಳೋರು, ಓ ಕರ್ನಾಟಕ ಮೇ ಕೈಸಾ ಕಿಯಾ ಉಧರ್ ಶ್ರೀಕಾಂತ್ ಸಬ್ ಸೆಕ್ರೆಟರಿ ತಾ ಅಂತ ಹೇಳಿ ಅವರು ಅಲ್ಲಿ ಅಧ್ಯಕ್ಷರು ಅಲ್ಲಿರೋರು, ನೀವು ನೆಕ್ಸ್ಟ್ ಇದೇ ರೀತಿ ಮಾಡ್ಬೇಕು ಅಂತ. ಅವ್ರು ನಮಗೆ ಹೇಳೋರು, ನೀವು ಮಾಡ್ಬಿಡ್ರಿ, ನಮ್ಮ ಕಡೆ ಏನು ನಾವೇನು ಮಾಡೋಣ, ಬಿ ಆರ್ ಈ ಕಡೆ ಎಲ್ಲ ಬಿಡೋಣ ಈಗ. ಹಂಗೆ ಜೆ ಸಿ ಐಲಿ ನೀವೆಲ್ಲರೂ ಕೂಡ ಒಂದು ಎಲ್ಲ ಟೈಮು ನಿಮ್ಮ ಕೆಲಸ ಕಾರ್ಯಗಳು ಬಿಟ್ಟು ನೀವು ತುಂಬ ಒತ್ತು ಕೊಡ್ತೀರಾ. ಎಲ್ಲರೂ ಕೂಡ ಒಳ್ಳೇದಾಗಬೇಕು. ಎಲ್ಲರೂ ಕೂಡ ಮುಂದಿನ ಬರ್ತಕ್ಕಂಥವ್ರಿಗೆ ಪೀಳಿಗೆಯ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ತರಬೇತಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀರಾ, ಸಮಾಜ ಸೇವೆಯನ್ನು ಕೂಡ ಮಾಡ್ತೀರಾ. ಅದರಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ನಿಮಗೆ ಒಂದು ತೃಪ್ತಿ ತಂದಿರತಕ್ಕಂಥ ಅನುಭವ ಕೂಡ ನನಗೂ ಸ್ವಲ್ಪ ಆಗಿದೆ. ನಮ್ಮ ತ್ಯಾಗ ಶ್ರೀನಿವಾಸ ಇಲ್ಲೇ ಇದ್ದಾರೆ, ಅವರು ಕೂಡ ಯಾವಾಗಲೂ ಹೇಳ್ತಾ ಇರ್ತಾರೆ, ಜೆ ಸಿ I ಸಂಸ್ಥೆ ಇರುತ್ತೆ. ನಮ್ಮ ಜ್ಯೋತಿ ಅಲ್ಲಪ್ಪರೇ ಜಾಸ್ತಿ ನನಗೆ ಇಲ್ಲಿಗೆ ನಾನೇನು ಸಂಸ್ಥೆಯಲ್ಲಿ ನೀವು ಆರಾಮ, ನಾನು ಯಾವುದು ಬರ್ತೀನಿ ಅಷ್ಟೇ, ನನಗೆ ಬೇರೆ ಏನು ಆಗಲ್ಲ. ಯಾಕಂದರೆ ಎಲ್ಲದೂ ಕೂಡ ಕೆಲಸ ಮಾಡ್ತಾರೆ. ನಿಮಗೆ ಇಲ್ಲಿ ಸಮಯ ಇದೆ, ನೀವು ಒತ್ತು ಕೊಡ್ತೀರಾ, ನೀವು ಮಾಡಿ, ನಿಮ್ಮ ಜೊತೆ ನಾವಿದ್ದು ನಿಮಗೆ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಬಂದಿರ್ತಕ್ಕಂಥ ಎಲ್ಲ ಜೆ ಸಿ ಐನ ಅಧ್ಯಕ್ಷರು, ಸದಸ್ಯರು, ಜೆ ಸಿ I ಕುಟುಂಬದ ಸದಸ್ಯರಿಗೆ ನಿಮ್ಮೆಲ್ಲರಿಗೂ ನಾವು ಒಂದು ಸಲ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.